ನೋಡಿ ಫೈನಲಿ ಏಡಿ ಹಿಡಿದಿದೀವಿ. ಓ ಅಂಕಲ್ ಇದೇ ಕೆಲಸ ಮಾಡ್ತೀರಾ ಆಲ್ರೆಡಿ. ಸಿಕ್ಕಿದೆ ಅಂಕಲ್ ನಿಮ್ಗೆ ಏನಾದ್ರು? ಆಗಲ್ಲ ಬಿಡು ಗುರು. ಇವ್ರು ಯಾವ್ದೋ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಫುಲ್ ಯಾವ್ದೋ ಕಾಡಲ್ಲಿ ಕರ್ಕೊಂಡು ಹೋಗ್ತಿದ್ರು ಗುರು. ಬೇಟೆ ಮಾಡೋದಿದೆಯಲ್ಲ, it feels ಸಖತ್ತಾಗಿ ಅನ್ಸುತ್ತೆ. ಇವತ್ತು ಸ್ಯಾಟರ್ಡೆ, ನನ್ಗೆ ಗೊತ್ತು ನೀವೆಲ್ಲ ಮನೇಲಿ ಕುತ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಿದ್ದೀರಾ, ಹಾಲಿಡೇ ಬೇರೆ. ಅದಕ್ಕೆ ನಾವೇನಪ್ಪ ಮಾಡ್ತಿದೀವಿ ಅಂದ್ರೆ ಮೀನು ಹಿಡಿಯೋಣ ಅಂತ ಕೆರೆಗೆ ಬಂದಿದ್ದೀವಿ. ನೋಡಿ ಇವತ್ತು ಮೀನ್ ಸಿಗುತ್ತಾ ಸಿಗಲ್ವಾ ಏನ್ ಕತೆ ಅಂತ ಈ ವ್ಲಾಗಲ್ಲಿ, ಓಕೆನಾ? ನಾವು ಬಂದಿರೋ ಕೆರೆ ಇಷ್ಟು ದೊಡ್ಡದಿದೆ, ಅಲ್ಲಿ ಬಾಯ್ಸ್ ಎಲ್ಲ ಗಾಳ ಹಾಕಿ ಕೂತಿದ್ದಾರೆ. ಮೀನ್ ಸಿಗೋದು ನನಗೇನೋ ಡೌಟ್ ಅನಿಸ್ತಿದೆ, ಬಟ್ ನೋಡೋಣ, ಸಿಕ್ಕಿದ್ರೆ ಹ್ಯಾಪಿ, ಸಿಗದೆ ಇದ್ರು ಹ್ಯಾಪಿ. ಓಕೆ ನೋಡಿ ಹಂಗೆ ಕುತ್ಕೊಂಡು ಆರಾಮಾಗಿ ನಮ್ಮ ಬ್ಲಾಗ್ನ. ಇಷ್ಟು ಜನ ಸೇರ್ಕೊಂಡು ಇವಾಗ ಮೀನನ್ನು ಹಿಡಿಯಲು ನಾವು ಈಗ ಹೋಗ್ತಾ ಇದೀವಿ. ಫ್ರೆಂಡ್ಸ್ ಇವಾಗ ಬಂದಿದ್ದೀವಿ ಪೆಟ್ರೋಲ್ ಹಾಕ್ಸಕ್ಕೆ. ಮೀನ್ ಹಿಡಿಬೇಕು ಅಂದ್ರೆ ಪ್ರಿಪರೇಷನ್ಸ್ ಇರಬೇಕು. ಇದು ಕೋಳಿ ಕರುಳು ಎತ್ಕೊಂಡಿದೀವಿ, ಜೊತೆಲಿ ಒಂದೆರಡು ಬೈಕು, ಇನ್ನೊಂದಿಬ್ರು ಬರ್ತಾ ಇದಾರೆ ಹಿಂದೆ. ಯಾಕಂದ್ರೆ ಅಷ್ಟು ಈಸಿಯಾಗಿ ಬೀಳಲ್ಲ, ಇಲ್ಲಿ ಹೋಗ್ತಾ ಇದಾರೆ ನೋಡಿ. ನಾವ್ ಆಕ್ಚುಲಿ ಇವಾಗ ಹೋಗ್ತಾ ಇರೋದು ಎಮ್ಮೆದೊಡ್ಡಿ ಸೈಡ್. ಅಲ್ಲಿ ಎಲ್ಲ ಹಳ್ಳಗಳು ಜಾಸ್ತಿ ಇರೋ ಕಾರಣದಿಂದ ನಮಗೆ ಮೀನ್ ಅಲ್ಲಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಗೈಸ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಲೊಕೇಶನ್ ಹೇಳ್ಬಿಡ್ತೀನಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಲ್ಲಿರೋ ಎಮ್ಮೆದೊಡ್ಡಿಗೆ ಹೋಗೋ ರಸ್ತೆಯಲ್ಲಿ ಈ ಊರಿರೋದು ಗಾಂಧಿನಗರ ಅಂತ ನೋಡ್ಬೋದು ನೀವು. ಸುತ್ತ ಬೆಟ್ಟಗಳಿದೆ. ಈ ಊರು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಪುಟಾಣಿ ಹಳ್ಳಿ ಸುತ್ತ ಬೆಟ್ಟಗಳಿಂದ ಕೂಡಿದೆ. ಗಾಯ್ಸ್ ನೋಡ್ಬೋದು ನೀವು ಈ ರೋಡು ಎಷ್ಟು ಕ್ರಿಟಿಕಲ್ ಆಗಿದೆ, ತುಂಬಾ ಹಾರ್ಡ್ ಆಗಿದೆ. ಬೆಟ್ಟಗಳು ನೋಡಿ ಏನ್ ಸಕ್ಕತ್ತಾಗಿದೆ. ಹೋಗ್ತಾ ಇದೀವಿ ಈಗ. ಫೈನಲಿ ಬಂದ್ವಿ ಕೆರೆ ಹತ್ರ. ನೋಡ್ಬೋದು ನೀವು ಕೆರೆ ಯಾವ ತರ ಕಾಣಿಸುತ್ತೆ ಅಂದ್ರೆ ನೋಡಿ ಈ ತರ ಕಾಣಿಸುತ್ತೆ. ಸುತ್ತ ಬೆಟ್ಟಗಳು, ಈ ಕಡೆ ನೋಡಿದ್ರೆ ಈ ಕಡೆನೂ ಬೆಟ್ಟಗಳು, ಇಲ್ಲಿ ನೋಡಿದ್ರೆ ಈ ಕಡೆನೂ ಬೆಟ್ಟಗಳು. ಇಲ್ಲಿ ಯಾರು ಜನಗಳು ಅಷ್ಟೊಂದು ಓಡಾಡಲ್ಲ ಅನ್ಸುತ್ತೆ, ತೋಟಗಳಿದೆ ಓಡಾಡ. ಬಂದಿದೀವಿ ಈಗ ಕೆರೆ ಹತ್ರ. ನೋಡೋಣ ಇವಾಗ ಮೀನ್ ಹಿಡಿಯೋ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಣ. ಮೆಟೀರಿಯಲ್ ರೆಡಿ. ನೋಡಿ ಮೊಟ್ಟೆ, ಕಡಲೆ ಹಿಟ್ಟು, 2, 3, 4. ಅಣ್ಣ ಮೀನ್ ಸಿಗುತ್ತಾ? 100% ಸಿಗ್ತವೆ ಅಂತ ಕರ್ಕೊಂಡ್ ಬಂದಿದ್ದಾರೆ ಒಂದೆರಡು ಕಿಲೋಮೀಟರ್ ಒಳಗೆ. ಗಾಯ್ಸ್ ಮೀನ್ ಸಿಗೋ ಡೌಟು, ಅದಕ್ಕೆ ಸುಮ್ಮನೆ ಬಂದು ಇಲ್ಲಿ ನೆರಳಲ್ಲಿ ಕೂತಿದ್ದೀನಿ. ಸಖತ್ ಬಿಸಿಲಿದೆ ಆಯ್ತಾ. ಎಲ್ಲ ಬಾಯ್ಸ್ ಎಲ್ಲ ಮೀನ್ ಹಿಡಿತಾ ಇದಾರೆ, ಇನ್ನ ಗಾಳ ಹಾಕೊಂಡು ಕೂತಿದ್ದಾರೆ ಹಿಂಗೆ. ನನ್ಗಂತೂ ಡೌಟು ಮೀನ್ ಸಿಗುತ್ತೆ ಅಂತ, ಅದಕ್ಕೆ ಸುಮ್ಮನೆ ಬಂದು ಇಲ್ಲಿ ನೆರಳಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಗಾಯ್ಸ್ ಆಕ್ಚುಲಿ ಅಲ್ಲಿ ಮೀನ್ಗಳು ಸಿಗ್ಲಿಲ್ಲ, ಆದ್ರೆ ಇಲ್ಲಿ ನಮ್ಮ ಹುಡುಗರು ಬಂದು ಏಡಿ ಹಿಡಿದಿದಾರಂತೆ, ಅದಕ್ಕೆ ಈ ಲೊಕೇಶನ್ ಬಂದಿದೀವಿ. ಲೊಕೇಶನ್ ಮಾತ್ರ ಹೆಂಗೆ ಭಯಾನಕವಾಗಿದೆ ಅಂದ್ರೆ ಇಲ್ಲಿ ಫುಲ್ ಅಡಿಕೆ ತೋಟ ಇದೆ. ಇವಾಗ ಹೋಗ್ಬಿಟ್ಟು ಏನ್ ಏಡಿ ಹಿಡಿದಿದಾರ ಏನ್ ಕತೆ ನೋಡೋಣ ಬನ್ನಿ. ಯಾರೊಬ್ರು ಲೋಕಲ್ಸ್ ಇದಾರೆ. ಕಟ್ಟಣ ಅಂಕಲ್ ಸಿಗುತ್ತಾ? ಓ ಅಂಕಲ್ ಇದೇ ಕೆಲಸ ಮಾಡ್ತೀರಾ ಆಲ್ರೆಡಿ. ಸಿಕ್ಕಿದೆ ಅಂಕಲ್ ನಿಮ್ಗೆ ಏನಾದ್ರು?
1 kg ಎಷ್ಟಿದಾವೆ ಅಲ್ಲಿ ಮೂರು.
ಗಾಯ್ಸ್ ಇಲ್ಲಿ ಅಂಕಲ್ ಆಲ್ರೆಡಿ ಹಿಡಿದಿದ್ದಾರೆ ನೋಡಿ, ಒಂದ್ ಸ್ವಲ್ಪ ಸಿಕ್ಕಿದೆ ಅಂಕಲ್ಗೆ.
ಅವ್ರು ಹಿಡ್ದಾರ.
ಗಾಯ್ಸ್ ಇದು ಆಕ್ಚುಲಿ ಮಳೆ ಬಂದು ಹಿಂಗೆಲ್ಲ ಇದಾಗಿರೋದು, ಮಳೆ ಸಖತ್ ಜಾಸ್ತಿ ಬಂದಿತ್ತು. ಗೇಟ್ ದಾಟಕ್ ಜಾಗ ಇಲ್ಲ, ಚಂದು ತಂತಿ ದಾಟಬೇಕು. ಅಯ್ಯಪ್ಪ ನೋಡಿ ಫೈನಲಿ ಏಡಿ ಹಿಡಿದಿದ್ದೀವಿ.
ಏನೇನೋ ಕಷ್ಟ.
ಎಷ್ಟು ತೋರ್ಸ್ ಮಗ. ವಾವ್ ಅಮೇಜಿಂಗ್, ಸಖತ್ ಏಡಿ ಹಿಡಿದ್ಬಿಟ್ಟಿದೀವಿ ಇವತ್ತು. ಸಕ್ಸಸ್ ಸಕ್ಸಸ್ ಸಕ್ಸಸ್, ಸೂಪರ್.
ಒಂದೇ ನಿಮಿಷ ಹಿಂದೆ ಮುಂಜೆ ಬಂದಿದ್ರೆ
ಆಮೇನಾ? ಆಮೆ ನಾವೇನ್ ಆಮೆ ತಿನ್ನಲ್ಲ, ಅದ್ ಬೇರೆ ಪ್ರಶ್ನೆ.
ಸಖತ್ತಾಗಿರುತ್ತೆ.
ಅಣ್ಣ ತೋರ್ಸಪ್ಪ ಏನೇನ್ ಮಾಡ್ತೀಯ ಇವತ್ತು ಏಡಿಲಿ ಸ್ಪೆಷಲ್ ಕರಿ?
ಏಡಿ ಗೊಜ್ಜು ಮಾಡ್ತೀವಿ ಫಸ್ಟ್.
ಏಡಿ ಗೊಜ್ಜು ಮಾಡ್ತೀವಿ,
ಏಡಿ ಗೊಜ್ಜು, ಹಾ ಒಳ್ಳೆ ಬೇಟೆ ಆಗಿದೆ ನಮ್ ಗೈಸಿಂದ.
ಸಾಂಬಾರು, ಏಡಿ ಫ್ರೈ.
ಈಗ ಇವರೊಬ್ರು ಅಕಾಲಿಕವಾಗಿ ಏಡಿ ಹಿಡಿಯಲು ಪ್ರಯತ್ನ ಪಡುತ್ತಿದ್ದಾರೆ.
ಸರಿ ಸರಿ.
ಅದ್ ನೀರೊಳಗ್ ಬಿದ್ದಿರುತ್ತೆ ಬರೋಣ, ನೀರೊಳಗ್ ಬಿದ್ದಿರುತ್ತೆ ಬರೋಣ. ಇದನ್ನ ಎತ್ಕೊಳ್ರ.
ಅದ್ ಎತ್ಕೊಳ್ಳವ, ಬಿಡನ್ ಬಿಡನ್ ತೆಗಿ, ಎತ್ತು ಎತ್ತದ್ನ.
ಅಯ್ಯೋ ವಾವ್, ಏ ಓಡುತ್ತೆ ಚೀಲ ತಮ್ಮ.
ಬಿಡು ಬಿಡು ಬಿಡು, ಅದು ಗೊತ್ತು. ಅಲ್ಲಿ ಚೀಲ ಐತು.
ಇಪ್ಪು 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 ಇಪ್ಪು.
ಯಾರ ಇವನ್ಲೇ ಗುರು? ಏನ್ ಏಡಿಗಳಿದೆ ಅಂದ್ರೆ ಈ ಕೆರೆಯಲ್ಲಿ ಸಕ್ಕತ್ತಾಗಿದೆ ಮಾತ್ರ. ವಾವ್, ಹಿಡಿದಿರ್ತಕ್ಕಂತಹ ವ್ಯಕ್ತಿ ಇವರೇ. ಸಕ್ಸಸ್ಫುಲಿ ನಾನು ಹಿಡಿದೆ.
ಅಣ್ಣ, ಏ ತಮ್ಮ ಕಾಣಿಸ
ಅಲ್ಲ, ನಮ್ಗೆ ಹಿಡಿಯಕ್ ಬರಲ್ಲ ಕಣ್ರಲ್ಲ. ಇದಕ್ಕಂತೂ ನಾನಂತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೊಂದು ಸೀ ಫುಡ್ ಸಿಗುತ್ತೆ ಇವತ್ತು ಅಂತ. ಒಳ್ಳೆ ಬೇಟೆ ಫುಲ್ಲು ಸಕ್ಕತ್ತಾಗಿತ್ತು ಗುರು ಇದು.
ನೋಡಿರೋದಕ್ಕೆ.
ಅಪ್ಪ, ಆಕ್ಚುಲಿ ಬಂದಿದ್ದಕ್ಕೆ ಯಾವುದೇ ತರ ಬೇಜಾರಂತೂ ಇಲ್ಲ. ಸಖತ್ ಏಡಿಗಳು ಸಿಕ್ಕಿದೆ, ಮಸ್ತಿದೆ ಮಾತ್ರ. ಹೋಗಿ ಕುಕ್ ಮಾಡ್ಕೊಂಡ್ ತಿಂದ್ರೆ ಆ ಮಜಾನೇ ಬೇರೆ ಆಯ್ತಾ. ಮದಗದ ಕೆರೆಗೆ ಬಂದು ರೀಚ್ ಆದ್ವಿ, ನೋಡ್ಕೊಂಬಿಡಿ ಮದಗದ ಕೆರೆ ಕಂಡೀಷನ್ ಈಗ ಈಗಿದೆ. ಈ ಕೆರೆ ಬಗ್ಗೆ ಏನ್ ಗುರು ಎಕ್ಸ್ಪ್ಲೇನ್ ಮಾಡ್ಲಿ. ಈ ಕೆರೆಗೆ ಭಯಕದಷ್ಟು ಹಿಸ್ಟ್ರಿನೇ ಇದೆ, ಭಯಾನಕವಾಗಿದೆ ಕೆರೆ, ಸಕ್ಕತ್ತಾಗಿದೆ. ಓಕೆನಾ, ನೋಡಿ ತೋರಿಸ್ಬಿಡ್ತೀನಿ. ಫೈನಲಿ ಕ್ರಾಬ್ ಎಲ್ಲ ಹಿಡ್ಕೊಂಬಂದು ಇವಾಗ ಕುಕಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಬಾಯ್ಸು. ಇಲ್ಲಿ ಈರುಳ್ಳಿ ರೆಡಿ ಮಾಡ್ತಾ ಇದ್ದಾರೆ, ಅಲ್ಲೂ ಕುಕಿಂಗ್ ಆಗ್ತಿದೆ. ಇನ್ನೊಂದು ಕಡೆ ಖಾರ ರೆಡಿ ಮಾಡ್ತಾ ಇದ್ದಾರೆ. ಓಕೆನಾ, ಇವರೇ ಹೆಡ್ ಕುಕ್ಕು. ಐಟಮ್ಸ್ ಎಲ್ಲ ರೆಡಿ ಇದೆ, ಅಡುಗೆ ಮಾಡೋರು ಇವರೇ. ನಂಬಿಕೆ ಇಟ್ಟು ಊಟ ಮಾಡಬೇಕು ಅಂತ ಅನ್ಕೊಂಡಿದೀವಿ, ಗೊತ್ತಿಲ್ಲ ಏನು ಮಾಡ್ತೀವಿ ಏನು ಕತೆ ಅಂತ. ಇದೆ ಕ್ರ್ಯಾಬು. ಓಕೆನಾ, ರೆಡಿ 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 ಆಗ್ತಾ ಇದೆ ಸದ್ಯಕ್ಕೆ. ಫ್ರೆಂಡ್ಸ್, ಒಂದ್ ಕಡೆ ನಮ್ದು ಗ್ರೇವಿ, ಇನ್ನೊಂದ್ ಕಡೆ ಕ್ರಾಬ್ ಸೂಪ್ ರೆಡಿ ಮಾಡ್ತಿರ್ತಕ್ಕಂತಹ ಭಟ್ರು ನಂಬರ್ 1, ನಂಬರ್ 2.